Hello friends, welcome to my channel. ಇದು ನನ್ನ ಮೂರನೇ ಪ್ರಯತ್ನ. ಬಹುಶಃ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಣದ ಹಿಂದೆ ಹೆಣದಂತೆ ಸುತ್ತಾಡಿ ಕಳೆದುಕೊಳ್ಳುವೆಯ ಎಲ್ಲ ಸಂಬಂಧವನ್ನು. ಓ ಮನುಜ ಇತ್ತ ನೋಡು, ಇವರಲ್ಲ ನಿನ್ನವರ ಎಂದು. ಹಣ ಎಂದರೆ ನಿಮ್ಮ ಪ್ರಕಾರ ಏನು? ನನಗಿನ್ನು ಈ ವಿಷಯ ಎಷ್ಟು ಅನುಮಾನ ಸಂಶಯವನ್ನು ಹುಟ್ಟಿಸಿದೆ ಎಂದರೆ ನನಗೆ ಇನ್ನೂ ಅರ್ಥವಾಗದ ವಿಷಯವಿದು. ನಾನು ಮಗುವಾಗಿದ್ದಾಗ ಇದರ ಬಗ್ಗೆ ಯಾರಿಗೆ ಎಷ್ಟು ಅರಿವಿತ್ತು? ನನಗಂತೂ ಗೊತ್ತಿಲ್ಲ. ಆದರೆ ನಾವು ಯಾವತ್ತು ಒಂದು ಡಿಗ್ರಿ ಮುಗಿಸಿಕೊಂಡು ಹೊರಗೆ ಬರುತ್ತೇವೆಯೋ, ಇದು ಕೊಡುವ ನೋವು ಅಷ್ಟಿಷ್ಟಲ್ಲ. ನಾನು ನೋಡಿದ ಪ್ರಕಾರ ಈ ಹಣ ಒಬ್ಬ ವ್ಯಕ್ತಿಯನ್ನು ಯಾವ ಮಟ್ಟಕ್ಕೆ ಬೇಕಾದರೂ ತರಬಲ್ಲದು. ಇದರಿಂದ ವ್ಯಕ್ತಿಯ ಮುಖವಾಡದ ಕವಚಗಳನ್ನು ತೆಗೆಯಬಲ್ಲ ಶಕ್ತಿ ಈ ಹಣಕ್ಕಿದೆ ಎಂದು ತಿಳಿದಿರುವುದೇ ಇವಾಗ. ಯಾವ ಸಂಬಂಧಗಳ ಮಧ್ಯೆ ಯಾವ ರೀತಿ ವರ್ತಿಸಬೇಕು ಎಂದು ಮರೆಸಿಬಿಡುವ ಶಕ್ತಿ ಇದಕ್ಕಿದೆ. ಇದು ಕೇವಲ 1 ಗ್ರಾಂ ಇರಬಲ್ಲದೇನೋ, ಆದರೆ 40ರಿಂದ 50 ಕೆಜಿ ಇರುವ ವ್ಯಕ್ತಿಯನ್ನು ಅಲುಗಾಡಿಸುವ ಶಕ್ತಿ ಇದಕ್ಕಿದೆ. ನಾನು ಕೇಳಿದ ಪ್ರಕಾರ ಹಣ ಮುಖ್ಯವಲ್ಲ, ಗುಣ ಮುಖ್ಯವೆಂದು. ಆದರೆ ನಾನು ಯೋಚಿಸಿದ ಪ್ರಕಾರ ಹಣ ಇಲ್ಲದಿದ್ದರೆ ಜೀವನ ನಡೆಯಬಲ್ಲದಾ? ನೀವು ಒಪ್ಪುತ್ತೀರೋ ಇಲ್ಲವೋ ಗೊತ್ತಿಲ್ಲ, ನಾನು ನನ್ನ ಕಣ್ಣಾರೆ ನೋಡಿದ ಪ್ರಕಾರ ಎಷ್ಟೋ ಸಂಬಂಧಗಳು ಕೇವಲ ಸ್ವಲ್ಪ ದುಡ್ಡಿನ ಸಲುವಾಗಿ ಮುರಿದು ಬಿದ್ದಿದ್ದೂ ಇದೆ. ನನಗೆ ಅನಿಸುತ್ತದೆ ಇದಕ್ಕೆಷ್ಟು ಶಕ್ತಿ ಇದೆ ಎಂದು. ಇದನ್ನು ಮೀರಿಯೂ ಒಬ್ಬ ವ್ಯಕ್ತಿ ನಿಲ್ಲಬಲ್ಲ. ಆದರೆ ಅದನ್ನು ಮಾಡುವವರು ಯಾರು? ಎಲ್ಲರೂ ಇದರ ಹಿಂದೆ ಓಡುತ್ತಿದ್ದೇವೇನೋ ಅನಿಸುತ್ತಿದೆ.